ನಮ್ಮ ಮನೆಯಲ್ಲಿ ನುಗ್ಗೆಕಾಯಿ ಹಾಕಿ ಬೇಳೆ ಸಾರು ಮಾಡಿದ್ದೀನಿ ಅಂತಂದರೆ ನನ್ನ ಮಗ ಮೈಲಿಗಟ್ಟಲೆ ದೂರ ಹೊಡೋಗ್ತಾನೆ. ಆದರೆ ಹೇಗಾದರೂ ಮಾಡಿ ಇವ್ನಿಗೆ ಆ ನುಗ್ಗೆಕಾಯಿ ತಿನ್ನಿಸ್ಲೇಬೇಕಲ್ಲ ಅಂತ ಅಂದ್ಕೊಂಡು ನಾನು ಈ ರೆಸಿಪಿನ ಟ್ರೈ ಮಾಡಿದೆ. ನೀವು ಟ್ರೈ ಮಾಡಿ, ನಿಮ್ಮ ಮನೆಯಲ್ಲಿ ಒನ್ ಇಯರ್ ಪ್ಲಸ್ ಬೇಬೀಸ್ ಕೂಡ ನೀವು ಇದನ್ನು ಫೀಡ್ ಮಾಡ್ಬೋದು. ನಾನು ನನ್ನ ಮಗಳಿಗೆ ಕೊಟ್ಟಿದ್ದೆ. ಸೊ ಒಂದು ಕುಕ್ಕರ್ಗೆ ಬೇಳೆ, ಟೊಮ್ಯಾಟೊ, ಅರ್ಶಿನ, ಉಪ್ಪು, ನುಗ್ಗೆಕಾಯಿ, ಒಂದು ತೊಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಐದಾರು ವಿಜಿಲ್ ಚೆನ್ನಾಗಿ ಕೂಗಿಸ್ಕೊಳ್ಳಿ ಗೈಸ್. ಆ ನುಗ್ಗೆಕಾಯಿ ಏನು ಬೇಯಿಸಿದೀವಲ್ವ, ಅದನ್ನು ನಾವು ಸಪ್ರೇಟ್ ಮಾಡ್ಕೊಳ್ಬೇಕು. ಸೊ ಈ ಸಪ್ರೇಟ್ ಮಾಡಿರೋ ನುಗ್ಗೆಕಾಯಿನ ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಫಸ್ಟು ಎಷ್ಟು ರಸ ಬರುತ್ತೋ ಅದನ್ನು ನಾವು ಸೋಸ್ಕೊಳ್ಳೋಣ. ನೆಕ್ಸ್ಟ್ ಅದೇ ತಪ್ಪಲೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಇಸ್ಕೊಳ್ಳೋಣ. ಅದನ್ನು ಅಷ್ಟೇ ಚೆನ್ನಾಗಿ ಇಸ್ಕಿದ್ಮೇಲೆ ಅದನ್ನು ಕಸ ಎಲ್ಲ ತೆಗೆದು ಅರ್ಧ ನೀರು ಸೋಸ್ಕೊಂಡು ಅರ್ಧ ತಪ್ಪಲೆಲ್ಲೇ ಬಿಟ್ಟು ಆ ತಪ್ಪಲೆಯಲ್ಲಿ ಬಿಟ್ಟಿರೋ ನೀರಿಗೆ ಹುಣಸೆ ಹಣ್ಣು ಹಾಕಿ ಮತ್ತೆ ಹಿಂಡ್ಕೊಂಡು ಮತ್ತೆ ಸೋಸ್ಕೊಳ್ಬೇಕು. ಸೊ ನಮಗಿಲ್ಲಿ ಆಲ್ಮೋಸ್ಟ್ ಎಲ್ಲ ಕಸ ಎಲ್ಲ ರಿಮೂವ್ ಆಗಿರುತ್ತೆ. ಅದಕ್ಕೆ ನಾನು ಹೇಳಿದ್ದು ಚಿಕ್ಕ ಮಕ್ಕಳು ಕೂಡ ಕೊಡ್ಬೋದು ಅಂತ. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಜೀರಿಗೆ, ಮೆಣಸು ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಳ್ಳಿ. ಅದಾದಮೇಲೆ ಬೆಳ್ಳುಳ್ಳಿ ಕೂಡ ಒಂದು ರೌಂಡ್ ಹಾಕ್ಕೊಂಡು ರುಬ್ಕೊಳ್ಳಿ. ಒಂದು ತಪ್ಪಲೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ನಾವೇನು ಮಸಾಲೆ ಮಾಡ್ಕೊಂಡಿರ್ತೀವಲ್ವ ಜೀರಿಗೆ ಮೆಣಸು ಪುಡಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಘಮ್ ಅನ್ನೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೂ ಒಂದು ಎರಡು ನಿಮಿಷನಾದರೂ ಚೆನ್ನಾಗಿ ಹುರಿರಿ.
ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ರಸಂ ಪೌಡ್ರ್ ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ನಾವು ಬೇಳೆ ನೀರು ಏನು ತೆಗೆದಿಟ್ಟಿರ್ತೀವಿ ಅದನ್ನು ಹಾಕ್ಕೊಂಡು ಈ ಈ ಮಸಾಲೆ ಜೊತೆ ಒಂದು ಕುದಿ ಕುದಿಸ್ಬೇಕು.
ರಸಮ್ ಅಂದಮೇಲೆ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಆಗುತ್ತಾ? ಸೊ ಕೊತ್ತಂಬರಿ ಸೊಪ್ಪು ಹಾಕಿ ಕೂಡ ಒಂದು ಕುದಿ.
ಕುದ್ಮೇಲೆ ನಮ್ಮ ನುಗ್ಗೆಕಾಯಿ ರಸಂ ರೆಡಿಯಾಗಿದೆ.